ಚಿನ್ನಾರಿ ಹಾಡು ನವೀನ್ ಸರ್ ನನಗೆ ಸಿಚುವೇಶನ್ ಹೇಳಲಿಲ್ಲ, ವಿಡಿಯೋನೇ ತೋರಿಸ್ಬಿಟ್ರು. ಆಲ್ರೆಡಿ ಶೂಟ್ ಆಗಿತ್ತದು, ಬಹಳ ಚೆನ್ನಾಗಿ ಆಲ್ರೆಡಿ ವಿಷುವಲ್ಸ್ ಬಿದ್ದಿತ್ತು ಅದ್ರ ಮೇಲೆ. ಆಮೇಲೆ ಒಂದು ಮಗು ಕ್ಯಾರೆಕ್ಟರ್ ಇದೆ, ಬಹಳ ಅದ್ಭುತವಾದ ಪಾತ್ರ ಮೇಡಮ್. ಅದು ಹೇಳ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ. ಅದು ಪ್ರಪಂಚನೇ ನೋಡದೇ ಇರುವಂಥ ಒಂದು ಮಗು, ಅದು ಫಸ್ಟ್ ಟೈಮ್ ಪ್ರಪಂಚ ನೋಡುತ್ತೆ. ಅದಕ್ಕೆ ಒಂದು ಸಾಲು ಬರೆದಿದ್ದೀನಿ, ಇದು ಗೋಡೆ ಇಲ್ಲದೂರು ಇದ ಮಾಡಿದವರು ಯಾರು ಅಂದ್ಬಿಟ್ಟು,
ಇದು ಗೋಡೆ ಇಲ್ಲದೂರು ಇದನ್ನ ಮಾಡಿದೋರು ಯಾರು?
ಇದ ಮಾಡಿದವರು ಯಾರು ಅಂದ್ಬಿಟ್ಟು.
ಓಕೆ.
ಆ, ಅದು ಸಿನಿಮಾ ನೋಡಿದಾಗ ನಿಮಗೆ ಅದು ಗೊತ್ತಾಗುತ್ತೆ. ವಿನೋದ್ ಸರ್ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಾನು ಸಮ್ ಪೋರ್ಷನ್ಸ್ ನೋಡಿದ್ದೀನಿ. ಸುಮ್ಮನೆ ಮಾಂಟೇಜಲ್ಲಿ ಸುಮ್ಮನೆ ನಿಂತ್ಕೊಳ್ಳೋ ಒಂದು ಶಾರ್ಟಲ್ಲೂ ಕೂಡ ಅವರು ಪಾತ್ರದ ಒಳಗಡೆ ಇದ್ದಾರೆ, ಅಷ್ಟು ಅದ್ಭುತವಾಗಿ ಇದೆ. ಆಮೇಲೆ ಶ್ರುತಿ ಅಮ್ಮನ ಪಾತ್ರ ತುಂಬ ಚೆನ್ನಾಗಿದೆ, ಭಾಳ ಇಷ್ಟ ಆಯಿತು. Thank you ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರದ್ಯುತನ್ ಅವ್ರಿಗೂ, ನವೀನ್ ಸರ್ಗೂ, ಆ, ಇಡೀ ತಂಡಕ್ಕೂ thank you.
Shailesh ಅವರೇ, ಒಂದು ಕ್ಯೂರಿಯಾಸಿಟಿ ಮೂಡಿಸಿದ್ರಿ, ಆ, ಪ್ರಪಂಚ ನೋಡದೇ ಇರೋ ಮಗು ಅಂತ. ಆಫ್ಕೋರ್ಸ್ ಮಗು ಹುಟ್ಟಿದಾಗ ಪ್ರಪಂಚ ಅದು ಹೊಸದೇನೆ, ಅದರಲ್ಲೂ ಒಂದೇನೋ ಒಂದು ಕ್ಯೂರಿಯಾಸಿಟಿ ಇದೆ ಅನ್ನೋ ರೀತಿ ಆಯ್ತು ನಿಮ್ಮ ಮಾತಲ್ಲಿ. ಅದೇನು ಅಂತ ತಿಳ್ಕೊಳ್ಳೋ ಕುತೂಹಲ ಇದೆ. ಆ್ಯಂಡ್ ಶುಭವಾಗ್ಲಿ, thank you so much ಅಂತ Beautiful lyrics ಕೊಟ್ಟಿದ್ದಕ್ಕೆ.
Thank you. ಚಿನ್ನಾರಿ ಹಾಡು ನವೀನ್ ಸರ್ ನನಗೆ ಸಿಚುವೇಶನ್ ಹೇಳಲಿಲ್ಲ, ವಿಡಿಯೋನೇ ತೋರಿಸ್ಬಿಟ್ರು. ಆಲ್ರೆಡಿ ಶೂಟ್ ಆಗಿತ್ತದು, ಬಹಳ ಚೆನ್ನಾಗಿ ಆಲ್ರೆಡಿ ವಿಷುವಲ್ಸ್ ಬಿದ್ದಿತ್ತು ಅದ್ರ ಮೇಲೆ. ಆಮೇಲೆ ಒಂದು ಮಗು ಕ್ಯಾರೆಕ್ಟರ್ ಇದೆ, ಬಹಳ ಅದ್ಭುತವಾದ ಪಾತ್ರ ಮೇಡಮ್. ಅದು ಹೇಳ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ. ಅದು ಪ್ರಪಂಚನೇ ನೋಡದೇ ಇರುವಂಥ ಒಂದು ಮಗು, ಅದು ಫಸ್ಟ್ ಟೈಮ್ ಪ್ರಪಂಚ ನೋಡುತ್ತೆ. ಅದಕ್ಕೆ ಒಂದು ಸಾಲು ಬರೆದಿದ್ದೀನಿ, ಇದು ಗೋಡೆ ಇಲ್ಲದೂರು ಇದ ಮಾಡಿದವರು ಯಾರು ಅಂದ್ಬಿಟ್ಟು,
ಇದು ಗೋಡೆ ಇಲ್ಲದೂರು ಇದನ್ನ ಮಾಡಿದೋರು ಯಾರು?
ಇದ ಮಾಡಿದವರು ಯಾರು ಅಂದ್ಬಿಟ್ಟು.
ಓಕೆ.
ಆ, ಅದು ಸಿನಿಮಾ ನೋಡಿದಾಗ ನಿಮಗೆ ಅದು ಗೊತ್ತಾಗುತ್ತೆ. ವಿನೋದ್ ಸರ್ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಾನು ಸಮ್ ಪೋರ್ಷನ್ಸ್ ನೋಡಿದ್ದೀನಿ. ಸುಮ್ಮನೆ ಮಾಂಟೇಜಲ್ಲಿ ಸುಮ್ಮನೆ ನಿಂತ್ಕೊಳ್ಳೋ ಒಂದು ಶಾರ್ಟಲ್ಲೂ ಕೂಡ ಅವರು ಪಾತ್ರದ ಒಳಗಡೆ ಇದ್ದಾರೆ, ಅಷ್ಟು ಅದ್ಭುತವಾಗಿ ಇದೆ. ಆಮೇಲೆ ಶ್ರುತಿ ಅಮ್ಮನ ಪಾತ್ರ ತುಂಬ ಚೆನ್ನಾಗಿದೆ, ಭಾಳ ಇಷ್ಟ ಆಯಿತು. Thank you ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರದ್ಯುತನ್ ಅವ್ರಿಗೂ, ನವೀನ್ ಸರ್ಗೂ, ಆ, ಇಡೀ ತಂಡಕ್ಕೂ thank you.
Shailesh ಅವರೇ, ಒಂದು ಕ್ಯೂರಿಯಾಸಿಟಿ ಮೂಡಿಸಿದ್ರಿ, ಆ, ಪ್ರಪಂಚ ನೋಡದೇ ಇರೋ ಮಗು ಅಂತ. ಆಫ್ಕೋರ್ಸ್ ಮಗು ಹುಟ್ಟಿದಾಗ ಪ್ರಪಂಚ ಅದು ಹೊಸದೇನೆ, ಅದರಲ್ಲೂ ಒಂದೇನೋ ಒಂದು ಕ್ಯೂರಿಯಾಸಿಟಿ ಇದೆ ಅನ್ನೋ ರೀತಿ ಆಯ್ತು ನಿಮ್ಮ ಮಾತಲ್ಲಿ. ಅದೇನು ಅಂತ ತಿಳ್ಕೊಳ್ಳೋ ಕುತೂಹಲ ಇದೆ. ಆ್ಯಂಡ್ ಶುಭವಾಗ್ಲಿ, thank you so much ಅಂತ Beautiful lyrics ಕೊಟ್ಟಿದ್ದಕ್ಕೆ.
Thank you.